ಮುಖಂಡಗಳೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರೇ, ಇವತ್ತು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ವೆಂಕಟರಮಣೇಗೌಡರು, ಸ್ಟಾರ್ ಚಂದೂರವರು ಉಂಟು. ಕೇಂದ್ರ ಸರ್ಕಾರ ಬಂದ್ರೆ 25 ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀವಿ. ಅವಿಷ್ಟನ್ನು ತರಬೇಕಾದ್ರೆ ದಯಮಾಡಿ ನನ್ನ ಗೆಲ್ಸಿ. ರವಿಶಂಕರ್ ಶಾಸಕರು ಎಷ್ಟು ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರು ಅದೇ ರೀತಿ ನನ್ನ ಗೆಲ್ಸಿ ನಿಮ್ಮ ಸೇವೆ ಮಾಡಿ ತೋಟ ನಿರ್ಮಾಣ ಆಗ್ಬೇಕಂತೇಳಿ ಇಟ್ಟಿರ್ತಕ್ಕಂಥ ಕನಸನ್ನು ಸಕಾರಾತ್ಮಕವಾಗಿ ತಾವು ಶ್ರಮಿಸಿ ಮಾಡ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಹೆಚ್ಚಿನ ಹೆಚ್ಚಾಗಿ ಶಕ್ತಿ ಬರಬೇಕು. ಜೊತೆಗೆ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಈಗಾಗಲೇ ಗ್ಯಾರಂಟಿ ಭರವಸೆಗಳನ್ನ, ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಅದನ್ನ ಜನರಿಗೆ ಮುಟ್ಟುವ ನಿಟ್ಟಿನಲ್ಲಿ ಹೇಳಿ ಅವರಿಗೆ ಮನ ಪರಿವರ್ತನೆ ಮಾಡಿ ಮತಗಳನ್ನ ನಮ್ಮ ವೆಂಕಟರಮಣೇಗೌಡರು, ಸ್ಟಾರ್ ಚಂದೂರ್ ಅವರಿಗೆ ಏನು ನನಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತಗಳನ್ನು ಕೊಡಿಸಿದ್ವಿ, ಅಷ್ಟೇ ಮತಗಳನ್ನ ಸ್ಟಾರ್ ಚಂದೂರ್ ಅವರು ಕೊಡಿಸ್ಬೇಕಂತ ಹೇಳಿ ನನ್ನೆಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೆ, ತಾವೇ ಪ್ರತಿಯೊಬ್ಬರು ಕೂಡ ಸ್ಟಾರ್ ಚಂದ್ರು ಆಗಿ, ತಾವೇ ಪ್ರತಿಯೊಬ್ಬರು ಕೂಡ ಸಿದ್ದರಾಮಯ್ಯ ಸಾಹೇಬರಾಗಿ, ತಾವೇ ಪ್ರತಿಯೊಬ್ಬರು ಕೂಡ ಡಿ.ಕೆ. ಶಿವಕುಮಾರ್ ಸಾಹೇಬರಾಗಿ, ತಾವೇ ಪ್ರತಿಯೊಬ್ಬರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಿ ತಾವು ದುಡಿಬೇಕು. ಅದೇ ರೀತಿಯಲ್ಲಿ ತಾವೇ ಪ್ರತಿಯೊಬ್ಬರು ಕೂಡ ರವಿಶಂಕರ್ ಅಂತ ತಿಳ್ಕೊಂಡು, ರವಿಶಂಕರ್ಗೆ ತಾವು ಮತವನ್ನು ಹಾಕ್ತಾ ಇದ್ದಾರೆ ಅಂತ ತಿಳ್ಕೊಂಡು, ತಾವು ಇಂದಿನಿಂದ ಇನ್ನೇನು 13 ದಿವಸಗಳ ಕಾಲ ಏನು ನಿರಂತರವಾಗಿ ಕೆಲಸವನ್ನು ಮಾಡಿ 26ನೇ ತಾರೀಕು ಸಂಜೆ ತನಕ ಕೂಡ ತಾವೆಲ್ಲೂ ಕೂಡ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವನ್ನ ಬದಿಗೊತ್ತಿ ನಮ್ಮ ಮುಂದೆ ಇರ್ತಕ್ಕಂಥ ಒಂದೇ ಒಂದು ದೊಡ್ಡ ಸವಾಲು ಏಪ್ರಿಲ್ 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಾವು ವೆಂಕಟರಮಣೇಗೌಡರಿಗೆ, ಸ್ಟಾರ್ ಚಂದ್ರವ್ರಿಗೆ, ಅವರ ಗುರುತಾದಂತಹ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2ಕ್ಕೆ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಡಿಸೋದೇ ನಮ್ಮ ಇರ್ತಕ್ಕಂಥ ಒಂದು ಗುರಿ. ಅದನ್ನ ಮಾಡ್ತಿರತಕ್ಕಂಥ ವಿಶ್ವಾಸ ನನಗೆ ಸಂಪೂರ್ಣವಾಗಿ ಇದೆ.